Hi friends, welcome back to the channel. ಹೇಗಿದ್ರೆ ಎಲ್ಲರೂ? ಸೊ ಇವತ್ತೊಂದು recipe ನಾನು ನಿಮ್ಮ ಜೊತೆ share ಮಾಡೋಣ ಅಂತ ಇದ್ದೇನೆ. ಸೊ ಅಮ್ಮಟೆಕಾಯಿ ಅಂತ ಕೇಳಿರ್ತೀರ, ನಾವು ಅಂಬಡೆ ಅಂತ ಹೇಳ್ತೇವೆ. ಅದರದ್ದು ಒಂದು ಗೊಜ್ಜು ಮಾಡುವ ಅಂತ. ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಸ್ವಲ್ಪ ಸಿಹಿಯಾಗಿ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಸೊ ಆ recipe ನ ಇವತ್ತು ನಾನು ನಿಮ್ಮ ಜೊತೆ share ಮಾಡೋಣ ಅಂತ ಇದ್ದೇನೆ. So let's get started with today's video.
ಈಗ ನಾವು ಅಮಟೆಕಾಯಿ ಸಾರನ್ನು ಮಾಡುವ. ಇದು ಫಸ್ಟಿಗೆ ನಾನೀಗ ತೊಳೆದಿಟ್ಟಿದ್ದೇನೆ. ಈಗ ಇದರ ಸಿಪ್ಪೆ ತೆಗೆದು ಸ್ವಲ್ಪ ಕಲ್ಲಲ್ಲಿ ಹುಡಿ ಮಾಡಿ ಮತ್ತೆ ಬೇಯಿಸಲಿಕ್ಕೆ ಇಡ್ತೇನೆ.
ಅದನ್ನು ಸ್ವಲ್ಪ ಜಜ್ಜಬೇಕು ನೋಡಿ.
ಹೌದು, ಜಜ್ಜಬೇಕು.
ಇದು ಕಸಿ ಅಮಟೆಕಾಯಿ ಒಂದು ಎಷ್ಟು ಉಂಟು?
ಇದು ಅಮಟೆಕಾಯಿ
ಒಂಬತ್ತು ಉಂಟಾ ಅಂತ ಅಲ್ಲ, ಒಂಬತ್ತು ಉಂಟು.
ಒಂಬತ್ತುಂಟು.
ಅದನ್ನು ತೊಳೆದು ಡ್ರೈ ಮಾಡಿ ಇಟ್ಟಿದ್ದೇವೆ. ಇದನ್ನೀಗ ಸ್ವಲ್ಪ ಸಿಪ್ಪೆ ತೆಗೆ ಸ್ವಲ್ಪ ಜಜ್ಜಬೇಕು ಅದನ್ನು.
ಸಿಪ್ಪೆ ತೆಗೆದು ಜಜ್ಜಬೇಕು. ಈಗ ನಾವು ಇದರ ಸಿಪ್ಪೆಯನ್ನು ಮೆಲ್ಲನೆ, ಇದು ಹಣ್ಣಾಗ್ತಾ ಬಂದಿದೆ, ಅದಕ್ಕೆ ಸ್ವಲ್ಪ ಮೆಲ್ಲನೆ ತೆಗೀರಿ.
ಸ್ಕಿನ್ ಮಾತ್ರ ತೆಗಿಬೇಕು. ಇದು ಅಂಬಡೆ ಅಷ್ಟು ಹುಳಿ ಇಲ್ಲ ಅಲ್ಲ, ಕಸಿ ಅಲ್ಲ.
ಹುಳಿ ಇಲ್ಲ. ಹ್ಞೂ, ಇದು ಅನ್ನ ಹಣ್ಣಾದರೆ ಜಾಸ್ತಿ ಹುಳಿ ಇಲ್ಲ, ಕಾಯಿ ಆದರೆ ಸ್ವಲ್ಪ ಹುಳಿ ಉಂಟು.
ಹ್ಞೂ ಇದು ಸ್ವಲ್ಪ ಹ್ಞೂ
ಆದರೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಮಾತ್ರ. ಇದರ ಸಿಪ್ಪೆ ತೆಗೆದಾಯಿತು ನೋಡಿ, ಈ ಥರ ಆಗಿದೆ. ಮಾವಿನ ಥರ, ಮಾವಿನಕಾಯಿ ಮಾವಿನ ಹಣ್ಣು ಉಂಟಲ್ಲ, ಹಾಗೆಯೇ ಕಾಣ್ತದೆ ನೋಡಿ.
ಅದ್ರ ಅದರ ಗ್ರೇವಿ ಕೂಡ ಹಾಗೆ ಅಲ್ಲ, ಮಾವಿನಕಾಯಿ ಮಾವಿನ ಹಣ್ಣಿದು ಇದು ಮಾಡ್ತಲ್ಲ ಹಾಗೆ ಆಗ್ತದೆ ಅದು.
ಹೌದು ಹೌದು, ಗ್ರೇವಿ ಹೌದು ಹಾಗೆ ಸ್ವಲ್ಪ ದಪ್ಪ ದಪ್ಪ ಮಾಡಬೇಕು ಗ್ರೇವಿ.
ಹ್ಞೂ ನಾವಿಲ್ಲಿ ಒಂಬತ್ತು ಅಂಬಡೆ ಇಟ್ಕೊಂಡಿದ್ದೇವೆ, ನೋಡುವ ಎಲ್ಲರದ್ದು ಸಿಪ್ಪೆ ತೆಗೆಯುವ ಈಗ. ಸೊ ನೀವಿವಾಗ ಇಲ್ಲಿ ನೋಡ್ಬೋದು, ಇದರ ಇದರ ಸಿಪ್ಪೆಯನ್ನು ತೆಗೆದು ಕ್ಲೀನ್ ಮಾಡಿಟ್ಟಿದ್ದೇವೆ. ಇದನ್ನು ಸ್ವಲ್ಪ ಈಗ ಜಜ್ಜಬೇಕು. ಸೊ ಇದನ್ನು ನೋಡಿ, ಈಗ ನೋಡಿ, ಇಷ್ಟು ಜಜ್ಜಿದ್ರೆ ಸಾಕು, ಜಾಸ್ತಿ ಬೇಡ, ಹುಡಿ ಹುಡಿ ಮಾಡೋದು ಬೇಡ, ಇಷ್ಟು ಸಾಕು.
ಅಮಟೆಕಾಯಿ ಜಜ್ಜಿ ಆಯಿತು. ಇದಕ್ಕೆ ಸ್ವಲ್ಪ ನೀರು, ಉಪ್ಪು ಮತ್ತು ಎರಡು ಸಣ್ಣ ತುಂಡು ಬೆಲ್ಲ ಹಾಕಿ ಬೇಯಿಸ್ಲಿಕ್ಕೆ ಇಡು.
ನೋಡಿ, ಸಣ್ಣ ತುಂಡು ಬೆಲ್ಲ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕೀಗ. ಇದನ್ನೀಗ ಬೇಯಿಸ್ಲಿಕ್ಕೆ ಇಡಬೇಕು. ಇದು ಒಳ್ಳೆ ಬೇಯಬೇಕು.
ಇದು ಅಮಟೆಕಾಯಿಗೆ ಹಾಕುವ ಮಸಾಲೆ: ಆರು ಉದ್ದ ಮೆಣಸು, ನಾಲ್ಕು ಗಿಡ್ಡ ಮೆಣಸು, ಎಂಟು ಕರಿಮೆಣಸು, ಒಂದು ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ, ಆರು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಒಂದು ಟೀ ಸ್ಪೂನಷ್ಟು ಕಡಲೆ ಬೇಳೆ, ಇಷ್ಟು ತೆಂಗಿನಕಾಯಿ.
ಇದೊಂದು ಕಪ್ಪಷ್ಟು ಉಂಟು ನೋಡಿ, ಇಷ್ಟುಂಟು.
ಈ ಎಲ್ಲ ಮಸಾಲೆಯನ್ನು ಸ್ವಲ್ಪ ಹುರಿದು ಆಮೇಲೆ ಗ್ರೈಂಡ್ ಮಾಡು.
ಒಂದು ಕಡೆ ಅಂಬಡೆ ಕುಕ್ ಆಗ್ತಾ ಉಂಟು ನೋಡಿ.
ಒಂದು ಸಲ ಮಿಕ್ಸ್ ಮಾಡುವ ಇದನ್ನು. ಕಂಪ್ಲೀಟಾಗಿ ಕುಕ್ ಆಗಲಿಲ್ಲ ಇದು, ಸ್ವಲ್ಪ ಮಿಕ್ಸ್ ಮಾಡುವ ಅಂಥದ್ದು. ಉಪ್ಪು ಬೆಲ್ಲ ಎಲ್ಲ ಹಾಕಿದಲ್ಲ, ಇನ್ನು ಸ್ವಲ್ಪ ಬೇಯಬೇಕು. ಮುಚ್ಚಳ ಮುಚ್ಚಿ ಬೇಯಿಸ್ಲಿಕ್ಕೆ ಇಡೋಣ. ಇದೀಗ ಎಣ್ಣೆ ಹಾಕದೆ ಸ್ವಲ್ಪ ಮಸಾಲೆ ನುರಿಬೇಕಲ್ಲ.
ಹೌದು,
ಮೊದಲಿಗೆ ಕಡಲೆಬೇಳೆ ಸ್ವಲ್ಪ, ಅದರ ಜೊತೆಗೆ
ಕಡಲೆಬೇಳೆ, ಬೆಳ್ಳುಳ್ಳಿ
ನೋಡಿ ಸ್ವಲ್ಪ ಫ್ರೈ ಆಯಿತು ಕಡಲೆಬೇಳೆ. ಅದಕ್ಕೀಗ ಒಣಮೆಣಸಿನ್ಕಾಯಿ, ಅದರ ಜೊತೆಗೆ ಬೇರೆಲ್ಲ ಮಸಾಲೆಯನ್ನು ಹಾಕಿ ಫ್ರೈ ಮಾಡಬೇಕು. ಸೊ ಮಸಾಲೆ ಎಲ್ಲ ಫ್ರೈ ಆಯಿತು. ಇದನ್ನು ನಾನೀಗ ಪ್ಲೇಟಲ್ಲಿ ತೆಗೆದಿಟ್ಟೆ. ತೆಂಗಿನಕಾಯಿ, ಈರುಳ್ಳಿ ಮತ್ತು ತೆಂಗಿನಕಾಯಿ ಸ್ವಲ್ಪ ಫ್ರೈ ಆದರೆ ಆಯಿತು. ಸೊ ಇದು ಕೂಡ ಈಗ ಫ್ರೈ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ, ಮತ್ತು ಎಲ್ಲ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಈ ಎಲ್ಲ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಈಗ ಸ್ವಲ್ಪ ನೀರು ನೀರು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿಯನ್ನು ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಮಸಾಲ ಗ್ರೈಂಡ್ ಮಾಡಿ ಆಯಿತು. ಸೊ ಈಗ ನೋಡಿ, ಅಂಬಡೆ ಒಳ್ಳೆಯದಾಗಿ ಕುಕ್ ಆಗಿದೆ, ನೀವು ನೋಡ್ಬೋದು. ಇದಕ್ಕೀಗ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಈಗ ತಾನೇ ಗ್ರೈಂಡ್ ಮಾಡಿದಂಥ ಮಸಾಲವನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಹಸಿ ವಾಸನೆ ಹೋಗುವ ತನಕ ಸ್ವಲ್ಪ ಕುದಿಲಿಕ್ಕೆ ಇಡಬೇಕು ಇದನ್ನು. ಒಂಥರ ಹುಳಿ ಸಿಹಿ ಖಾರವಾಗಿ ತುಂಬಾ ಸೂಪರಾಗಿರುತ್ತೆ. ಒಂಥರ ನೋಡಲಿಕ್ಕೆ ನೀವು ಮಾವಿನ ಹಣ್ಣಿನ ಗ್ರೇವಿ ಮಾಡ್ತೀರಲ್ಲ ಹಾಗೆ ಇರುತ್ತೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು. ಆಗ ಅಂಬಡೆ ಕುಕ್ ಮಾಡುವಾಗ ಹಾಕಿದ್ದೇವೆ ಉಪ್ಪು, ಈಗ ಗ್ರೇವಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಕುದಿ ಬರೋ ತನಕ ಬೇಯಿಸಲಿಕ್ಕೆ ಇಡೋಣ ಇದನ್ನು.
ಒಂದು. ಈಗ ಇದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ರೆಡಿ ಆಯಿತು ಅಮಟೆಕಾಯಿ ಸಾರು. ಇದು ಈಗ ಬದಿಗೆ ಇಟ್ಟು ಇದಕ್ಕೆ ಒಂದು ಒಗ್ಗರಣೆ ಕೊಡುವ.
ಸೊ ನಾವು ಒಗ್ಗರಣೆಗೆ ರೆಡಿ ಮಾಡ್ತಿದ್ದೇವೆ. ಇಲ್ಲಿ ಮೊದಲಿಗೆ ಸ್ವಲ್ಪ ಎಣ್ಣೆ, ನೀವು ತೆಂಗಿನೆಣ್ಣೆ ಕೂಡ ಬಳಸ್ಬೋದು ಅಥವಾ ಯಾವುದು ಆಗ್ತದೆ. ನಾವಿಲ್ಲಿ ಸನ್ಫ್ಲವರ್ ಆಯಿಲನ್ನು ಬಳಸ್ತಿದ್ದೇವೆ. ಅದಕ್ಕೀಗ ಎರಡು ಎಳೆಯಷ್ಟು ಒಗ್ಗರಣೆ ಸೊಪ್ಪು, ಸ್ವಲ್ಪ ಸಾಸಿವೆ, ಅದರ ಜೊತೆಗೆ ಇದು ಸ್ವಲ್ಪ ಫ್ರೈ ಆಗಬೇಕು. ಅದರ ನಂತರ ಸ್ವಲ್ಪ ಹಿಂಗು ಹುಡಿ ಹಾಕ್ಬೇಕು ಅದಕ್ಕೆ. ಸೊ ಇವಾಗ ನೀವು ನೋಡ್ಬೋದು, ಸ್ವಲ್ಪ ಫ್ರೈ ಆಯಿತು, ಕಲರ್ ಚೇಂಜ್ ಆಯಿತು ಒಗ್ಗರಣೆ ಸೊಪ್ಪು ಇದೆ. ಅದಕ್ಕೀಗ ಸ್ವಲ್ಪ ಹಿಂಗು ಹುಡಿಯನ್ನು ಹಾಕ್ಕೊಳ್ಬೇಕು, ಸ್ವಲ್ಪ ಚಿಟಿಕೆ ಅಷ್ಟು ಸಾಕು. ಸೊ ಇದಕ್ಕೀಗ ನಾವು ಒಗ್ಗರಣೆ ಹಾಕ್ಕೊಳ್ಳುವ. ಸೊ ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಇಟ್ಕೋಬೇಕು.
ಈಗ ಒಗ್ಗರಣೆ ಹಾಕಿ ಆಯಿತು. ಈಗ ಇದು ಟೇಸ್ಟ್ ಮಾಡುವ ಸಮಯ.
ಮೊದಲು ಅದನ್ನು ಮಿಕ್ಸ್ ಮಾಡುವ. ಸೊ ಇವತ್ತು ಊಟಕ್ಕೆ ಅಂಬಡೆ ಗೊಜ್ಜು, ಬೀಟ್ರೂಟ್ ಚಟ್ನಿ ಮತ್ತು ಬಾಯ್ಲ್ಡ್ ರೈಸ್. ಸೂಪರ್ ಆಗಿದೆ. ಅಂಬಡೆ ಅಂತ ಗೊತ್ತೇ ಆಗೋದಿಲ್ಲ, ಒಂಥರ ನಾವು ಮ್ಯಾಂಗೋ ಗ್ರೇವಿ ಮಾಡ್ತೀವಲ್ಲ ಹಾಗೇನಿದೆ. ಹ್ಞೂ ಅಂಬಡೆ ಕೂಡ ಒಳ್ಳೆಯದುಂಟು, ಗ್ರೇವಿ ಅಂತೂ ಫ್ಯಾಂಟಾಸ್ಟಿಕ್. ಸೊ ನೀವು ಕೂಡ ಈ recipe ನ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಾ. Just fantastic, wow. So ನಂಗಂತೀಗ ತಿನ್ಬೇಕಿದ್ದಾನು. So ಇವತ್ತಿನ video ಇಷ್ಟ ಆದರೆ it like, share and subscribe. ಮತ್ತೆ ಸಿಗೋಣ ಹೊಸ recipe ಜೊತೆ, ಹೊಸ vlog ಜೊತೆ. ಅಲ್ಲಿ ತನಕ ಸಪೋರ್ಟ್ ಮಾಡ್ತೀರಿ, subscribe ಮಾಡ್ತೀರಿ, ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ share ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Until then, bye bye.